Hi, welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಅಳು ಪ್ರೋಗ್ರಾಮಿಂದನೇ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗ್ತಿದೆ. ಅಂದರೆ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಆಗ್ತಿದೆ. ಯಾಕೆಲ್ಲರೂ ಇಷ್ಟೊಂದು ಎಮೋಷನಲ್ ಆಗಿದ್ದಾರೆ, ಅಳ್ತಾ ಇದ್ದಾರೆ, ನನ್ನ ಮಗ ನೋಡಿದ್ರೆ ಖುಷಿಯಲ್ಲಿದ್ದಾನೆ ಅಂತ ಅಂದ್ಕೋತಿದ್ದೀರಾ? ಇಲ್ಲಿ ನಮ್ಮ ಅಣ್ಣಂದು ಇವತ್ತು ಬರ್ಡೇ ಇತ್ತು. ಸೊ ನಿನ್ನೆ ಅಂದರೆ ನಿನ್ನೆ ನೈಟು ನಮ್ಮಮ್ಮ ವಿಶ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಫೋನಲ್ಲಿ ನನ್ನ ತಂಗಿ ಹೇಳ್ಕೊಟ್ಟಂಗೆ ನಮ್ಮಮ್ಮ ವಾಯ್ಸ್ ಮೆಸೇಜ್ ಹಾಕಿದ್ರು. ಏನಂತ ಅಂದರೆ, I love you ಮಗನೇ, ನೀನಂದರೆ ನಂಗೆ ತುಂಬ ಇಷ್ಟ ಮಗನೇ, I miss you ಮಗನೇ, ಹ್ಯಾಪಿ ಬರ್ಡೇ ಮಗನೇ ಅಂತ ನನ್ನ ತಂಗಿ ಹೇಗೆ ಹೇಳ್ಕೊಟ್ಟಿದ್ದಾಳೋ ಅದೇ ರೀತಿ ನಮ್ಮಮ್ಮ ಅವನಿಗೆ ವಾಯ್ಸ್ ಮೆಸೇಜ್ ಹಾಕಿದೆ. ಸೊ ಅದನ್ನು ಬೆಳಗ್ಗೆ ಎದ್ದು ಮತ್ತೆ ರಿಪೀಟ್ ವಾಯ್ಸ್ ರೆಕಾರ್ಡ್ನ ಕೇಳಿಸ್ದಾಗ ನಮ್ಮಮ್ಮಂಗೆ ಏನೋ ಒಂಥರ ಎಮೋಷನಲ್ ಆಗಿಬಿಟ್ಟು ತುಂಬ ಅಳ್ತಾ ಇತ್ತು. ಸೊ ನಮ್ಮಮ್ಮನ್ನ ನಾವು ಗೇಲಿ ಮಾಡೋಕೆ ಹೋದ್ವಿ, ಬಟ್ ಅದು ಎಮೋಷನಲ್ ಆಗೋಗ್ಬಿಟ್ಟು ತುಂಬಾ ಅಳ್ತಾ ಇದ್ರು. ಸೊ ಅದನ್ನು ನೋಡಿ ನಮಗೂ ಸ್ವಲ್ಪ ಮನ್ಸಿಗೆ ನೋವಾಯಿತು. ಒಬ್ಬ ತಾಯಿ ತನ್ನ ಮಗುವಿನ ಮೇಲೆ ಎಷ್ಟು ಪ್ರೀತಿ ಇಟ್ಟಿರ್ತಾಳೆ, ಯಾವತ್ತೂ ಆ ಥರ ಹೇಳ್ದೇ ಇರೋಳು ಎಂದಾಗ ಆ ತಾಯಿಗೆ ಏನೋ ಒಂಥರ ಖುಷಿಯಾಗಿರುತ್ತೆ. ಸೊ ಹಂಗಾಗಿ ನಮಗೂ ಸ್ವಲ್ಪ ಹರ್ಟ್ ಆಯಿತು, ನಮ್ಮ ಅಮ್ಮನ ಆ ಥರ ಗೋಳೈಕೋಬಾರ್ದಾಗಿತ್ತು ಅಂತಂದು. ಇನ್ನು ಅದಾದಮೇಲೆ ನನ್ನ ಮಕ್ಕಳು ಮೊದಲೇ ಕೇಳಬೇಕಾ, ನಾವು ಊರಿಗೆ ಹೋಗಿದ್ದೀವಿ ಅಂದರೆ ಯಾವ್ದಾದ್ರು ಒಂದು ನಾಟಕ ಶುರು ಮಾಡೇ ಇರ್ತಾರೆ. ಅದರಲ್ಲೂ ನಮ್ಮ ಚಿಕ್ಕವನಂತೂ ತುಂಬಾ ನಾಟಕ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಯಾಕಂತಂದರೆ ಇವತ್ತು ಸ್ಕೂಲಿಗೆ ಅವ್ರ ಅಪ್ಪಾಜಿನೇ ಹೊರಡಿಸಿ ಎಲ್ಲ ರೆಡಿ ಮಾಡಿದರು. ಅವರಪ್ಪನೇ ಬಾ ನಾನೇ ಕರ್ಕೊಂಡು ಹೋಗ್ತೀನಿ, ಅಳಬಾರ್ದು ಅಂತ ಹೇಳ್ತಾಯಿದ್ರು. ಅವನು ತುಂಬ ವಾಮಿಟ್ ಬರೋ ಥರ ಎಲ್ಲ ಆಡ್ತಾಯಿದ್ದ. ಸೊ ಅವರಪ್ಪ ಗಾಬರಿ ಮಾಡಿಕೊಂಡ್ರು. ಯಾಕಪ್ಪ ಅಂತಂದರೆ ಮಕ್ಕಳು ಯಾವತ್ತೂ ಈ ಥರ ಆಡದೇ ಇಲ್ದಿರೋರು ಇವಾಗ ಆಡಿದ್ರೆ ಏನೋ ಒಂಥರ ಭಯ ಆಗುತ್ತಲ್ವ. ನಾವು ಡೈಲಿ ನೋಡ್ತಾ ಇದ್ದರೆ ಇವ್ನು ನಾಟಕ ಆಡ್ತಾನೆ ಅಂತ ಏನೋ ಅನ್ಬೋದು. ನಾವೆಂದೋ ಒಂದಿನ ಬರ್ತೀನಿ, ಅವಾಗ ಈ ಥರ ಮಕ್ಕಳು ಅತ್ತಾಗ ನಮಗೇನು ಅನಿಸುತ್ತೆ ಅಂದರೆ ನಿಜ ಇರ್ಬೋದೇನೋ ಅಂತ ಮನ್ಸಿಗೆ ಒಂಥರ ಬೇಜಾರಾಗುತ್ತೆ. ಅದಕ್ಕೆ ಅವರಪ್ಪ ನಾನೇ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಅದು ಏನಂತ ವಿಚಾರಿಸಿ ಅಲ್ಲೇ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡೋದ್ರು. ಆಗಿಲ್ಲ ಅಂದರೆ ವಾಪಸ್ ಕರ್ಕೊಬರ್ತೀನಿ ಅಂತ ಹೇಳೋಗಿದ್ರು. ಅವ್ನು ಬಂದೇ ಬಿಟ್ಟಿದ್ದಾನೆ ಕೊನೆಗೆ. ನೋಡಿ, ಅವನು ಸ್ಕೂಲಿಗೆ ಹೋಗೇ ಇಲ್ಲ, ಕಳ್ಳ ಹೋಗಿ ಏನೋ ಸ್ವಲ್ಪ ಡೈಜೆಷನ್ ಚೆನ್ನಾಗಾಗಿಲ್ಲ ಅಂತ ಹೇಳ್ಬಿಟ್ಟು ಏನೋ ಟಾನಿಕ್ ಏನೋ ಕೊಟ್ಟಿದ್ರಂತೆ. ಸೊ ಅದನ್ನು ತಂದು ನಮ್ಮ ಮನೆಯವರೇ ಹಾಕಿದ್ರು. ಇನ್ನು ನಾವು ಬಂದಿರೋ ಕೆಲಸ ಏನಪ್ಪ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಗೊತ್ತಾಗೇ ಇರುತ್ತೆ, ನಾವು ಅಡಿಕೆ ಗಿಡ ಇಡಬೇಕು ಅಂತ ಹೋದ್ಲಾಗಲೇ ಹೇಳಿದ್ದೆ. ಸೊ ಹಂಗಾಗಿ ಇವತ್ತು 3 ದಿನ ರಜೆ ಹಾಕ್ಬಿಟ್ಟು ಬಂದಿದ್ದೀವಿ. ನಾವು ಬಂದಿರೋ ಕಾರಣನೇ ಇದು. ಯಾಕಂತಂದರೆ ಮುಂಚೆಲೇ ನಾವು ಪ್ರಿಪೇರ್ ಮಾಡಿಕೊಂಡು ಡ್ರಿಪ್ ಐಟಮ್ ಎಲ್ಲ ತಂದು ಇಟ್ಟು ಹೋಗಿದ್ವಿ. ಸೊ ಹಂಗಾಗಿ ಇವಾಗ ನಮ್ಗೆ ಅನುಕೂಲ ಆಗ್ತಾಯಿದೆ. ಯಾಕಂತಂದರೆ ನಾವು ಬಂದ ತಕ್ಷಣವೇ ಎಲ್ಲನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ನಾವೇನೇ ಒಂದು ಕೆಲಸ ಮಾಡಿದ್ರೂ ಒಂದು ಪ್ಲ್ಯಾನಿಂಗಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಹೋದ ಸತಿ ರಜೆ ಇತ್ತು ಅಂತ ಬಂದಾಗ ನಮ್ಮ ಹೊಲಕ್ಕೆ ಏನು ಎಷ್ಟು ಐಟಮ್ ಬೇಕಾಗುತ್ತೆ ಡ್ರಿಪ್ ಐಟಮ್ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಮತ್ತು ನಮ್ಮ ಅಣ್ಣ ಅಳತೆನ ಮಾಡಿಬಿಟ್ಟು ಎಲ್ಲನ ಇಷ್ಟಿಷ್ಟೇ ಆಗುತ್ತೆ ಅಂತ ಲೆಕ್ಕ ಮಾಡಿಕೊಂಡು ಮುಂಚೆಲೇ ತಂದಾಕ್ಬಿಟ್ಟು ಹೋಗಿದ್ರು ಪೈಪು ಮತ್ತು ಡ್ರಿಪ್ ಐಟಮ್ಸ್ನೆಲ್ಲ. ಸೊ ಹಂಗಾಗಿ ನಾವು ಈ ವಾರ ಬಂದು ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಅನುಕೂಲ ಆಗ್ತಾಯಿದೆ. ಅದಕ್ಕೆ ಹೇಳೋದು, ಏನೇ ಕೆಲಸ ಮಾಡಿದ್ರು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು, ನಮ್ಗೆ ಅನುಕೂಲ ಆಗೋ ರೀತಿ ಮಾಡ್ಕೋಬೇಕು ಅಂತನ. ಅದರಲ್ಲಿ ನಮ್ಮ ಮನೆಯವರು ಅದಕ್ಕೆ ಎಲ್ಲನ ಡ್ರಿಪ್ ಐಟಮ್ ಮುಂಚೆನೇ ತಂದಿದ್ರು.
ಇನ್ನು ನಾವು ಹೊಲದಲ್ಲಿ ಡ್ರಿಪ್ ಮಾಡೋಕ್ಕೆ ಅಂತ ಬಂದ್ವಿ. ಸೊ ನಾವು ಅಡಿಕೆ ಗಿಡ ಇಕ್ಕ ದಾಯಕ್ಕೂ ಇಲ್ಲಿರೋ ದಾಯಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ನಾವು 6 6 ಇಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಮತ್ತೆ ಡ್ರಿಪ್ಪೆಲ್ಲ ದೊಗ್ದು ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಮ್ಮ ಮಾಮ ನಮ್ಮ ಹೊಲದಲ್ಲೇ ಡ್ರಿಪ್ ಮಾಡಿದರು. ದಾಳಿಂಬ್ರೆಗೆ ಅಂತ ಮಾಡಿದ್ರು ಅವರು. ದಾಳಿಂಬೆ ಇಡೋಕ್ಕೆ 9 6 ಆ ಥರ ದಾಯ ಮಾಡ್ಕೊಂಡಿದ್ರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಹೊಸ್ದಾಗಿ ಎಲ್ಲ ಕಿತ್ಬಿಟ್ಟು ಮಾಡೋದಕ್ಕಾಗಲ್ಲ ಅಲ್ವಾ? ಹಂಗಾಗಿ ನಮ್ಮ ಮನೆಯವರು ಅದೇ ಪೈಪನ್ನೇ ಡ್ರಿಪ್ ಮಾಡ್ಕೊಳ್ಳೋಣ ಬಿಡು, 9 ಇದ್ದರೆ ಏನೂ ಆಗಲ್ಲ, ಈ ಕಡೆ 9 ಬರುತ್ತೆ, ಈ ಕಡೆ ಉದ್ದ 6 ಅಡಿಗೆ ಇಡೋಣ ಅಂತ ಹೇಳ್ಬಿಟ್ಟು ಅದೇ ಅದರಲ್ಲೇ ಅದೇ ಪೈಪನ್ನು ದೊಗೆದ್ಬಿಟ್ಟು ಲಿಂಕನ್ನು ಜೋಡಿಸ್ತಿದ್ದಾರೆ. ಸೊ ಇನ್ನು ಡ್ರಿಪ್ ಮಾಡೋದಕ್ಕೆ ಅಂತ ನಮ್ಮ ಮನೆಯವರು ತಂದಿರೋಂಥ ಪೈಪನ್ನೆಲ್ಲ ಎಳ್ದು ಕೊಡ್ತಾಯಿದ್ರು. ಅದು ಹೊಸದಾಗಿರೋದ್ರಿಂದ ಅದು ಸ್ವಲ್ಪ ಬೆಂಡಾಗ್ತಾಯಿತ್ತು. ಸೊ ಹಂಗಾಗಿ ಅದನ್ನು ಸ್ವಲ್ಪ ಎಳ್ಕೊಂಡು ಎಳ್ಕೊಂಡು ಹೋಗಿ ಆ ಕಡೆ ಈ ಕಡೆ ಮಾಡಿ ಸ್ಟ್ರೈಟ್ ಮಾಡಬೇಕಾಗಿತ್ತು. ಸೊ ಹಂಗಾಗಿ ನಮ್ಮ ಮನೆಯವರೆಲ್ಲ ಹೇಳ್ಕೊಟ್ರು. ನಾನು ಅದನ್ನು ನೀಟಾಗಿ ಲೈನ್ ಪ್ರಕಾರ, ಅಂದರೆ ನಾವು ಏನು ಡ್ರಿಪ್ ಮಾಡ್ತಾಯಿದ್ದೀವೋ ಆ ಪಾಯಿಂಟಿಗೆ ಕರೆಕ್ಟಾಗಿ ಅದನ್ನೇ ಎಳ್ಕೊಂಡು ಹೋಗಿ ಬಿಡಬೇಕಾಗಿತ್ತು. ಸೊ ಹಂಗಾಗಿ ನಾನು ಅದನ್ನು ಅವ್ರು ಹೇಳ್ಕೊಟ್ಟಿದ್ದನ್ನು ನೀಟಾಗಿ ಎಳ್ಕೊಂಡೋಗಿ ನಾವು ಏನು ಪಾಯಿಂಟ್ ಮಾಡ್ತಾಯಿದ್ವಿ ಆ ಪಾಯಿಂಟಿಗೆ ಕರೆಕ್ಟಾಗಿ ಇಟ್ಟು, ಮತ್ತು ನೀರು ಬಿಟ್ಟಾಗ ನೀರು ಲೀಕ್ ಆಗಬಾರ್ದು ಅಂತ ಕನೆಕ್ಟ್ರು ಬರುತ್ತೆ. ಸೊ ಆ ಕನೆಕ್ಟ್ರನ್ನ ಹಾಕಿ ನಾನು ಫಿಕ್ಸ್ ಮಾಡಿ ಬರ್ತಾಯಿದ್ದೀನಿ. ಇವಳು ಇನ್ನು ನಮ್ಮ ಅಕ್ಕನ ಮಗಳು, ಅಂದರೆ ನಮ್ಮ ಮಾಮನ ಮಗಳು. ಇನ್ನು ಕೆಲಸ ಮಾಡಿ ತುಂಬ ನಿಜವಾಗ್ಲೂ ಬಿಸಿಲಲ್ಲಿ ತುಂಬ ದಿನ ಆಗಿತ್ತಲ್ವ ಕೆಲಸ ಮಾಡಿ, ಹಂಗಾಗಿ ಸ್ವಲ್ಪ ಸುಸ್ತಾಯಿತು. ನೀರು ಕುಡಿಯೋಣ ಅಂತ ಕೂತ್ಕೊಂಡೆಲ್ಲ ನೀರು ಕುಡಿದ್ವಿ. ಕೆಲವೊಂದು ಪಾಯಿಂಟ್ಗಳು ಸಿಗ್ತಾನೇ ಇರಲಿಲ್ಲ ಎಷ್ಟು ಹುಡುಕಿದ್ರೂ, ಯಾಕಂದರೆ ಮಣ್ಣೆಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿತ್ತಲ್ವ. ಸೊ ಹಂಗಾಗಿ ನಮ್ಮ ಮನೆಯವರು ನೀಟಾಗಿ ಅದನ್ನು ದೊಕ್ಕೊಂಡು ದೊಕ್ಕೊಂಡು ತೊಗೊಂಬರ್ತಾಯಿದ್ರು. ಅವಾಗ ಚಿಕ್ಕ ಪೈಪ್ ಅಲ್ವಾ, ಬೇಗ ಸಿಗೋದಿಲ್ಲ. ಹಂಗಾಗಿ ಜೋರಾಗಿ ನಾವು ಇದು ಮಾಡಿದ್ರೆ ಪೈಪೆಲ್ಲ ಒಡೆದೋಗ್ಬಿಡ್ತವೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ನೀಟಾಗಿ ಗುದ್ಲಿ ತೊಗೊಂಡು ಅದನ್ನು ಎತ್ಕೊಂಡು ಬರ್ತಾಯಿದ್ರು. ನೋಡಿ, ಈ ರೀತಿ ನಾವು ಅಲ್ಲಿ ಏನು ಡ್ರಿಪ್ ಸಣ್ಣದು ಅದು ಪೈಪ್ ಅಲ್ವಾ, ಆ ಪೈಪಿಗೆ ನಾವು ಕನೆಕ್ಟ್ರ್ ಹಾಕ್ಬಿಟ್ಟು ಸಿಕ್ಸಿದ್ರೆ ನೀರು ಅದರಿಂದ ಬರುತ್ತೆ. ಯಾಕಂದರೆ ಕೆಳಗಡೆ ಪೈಪ್ಲೈನ್ ಇರುತ್ತೆ, ಸೊ ಅದರಿಂದ ನೀರು ಬರುತ್ತೆ. ಇನ್ನು ಇದು ನಮ್ಮದು ತುಂಬ ದಿನಗಳ ನಂತರ ಕಾಯಿ ಬಿಟ್ಟಿದೆ, ಅಂದರೆ ಹಲಸಿನಕಾಯಿ ತುಂಬ ದಿನಗಳ ನಂತರ ಬಿಟ್ಟಿದೆ. ನಾವಿಲ್ಲಿದ್ದಾಗ ಕಾಯೇ ಬಿಟ್ಟಿರಲಿಲ್ಲ, ಸ್ವಲ್ಪ ದೊಡ್ಡದಾಗಿದೆಯಲ್ವ ಗಿಡ, ಹಂಗಾಗಿ ಕಾಯಿ ಬಿಟ್ಟಿದೆ. ಇನ್ನು ಅಮ್ಮನೂ ಬಂದಿದ್ದರು, ನಾವಿಬ್ಬರೇ ಕಷ್ಟಪಡ್ತಾ ಇದ್ದಾರೆ ಹೊಲದಲ್ಲಿ ಅಂತ ಹೇಳ್ಬಿಟ್ಟು ಅಮ್ಮನೂ ಬಂದಿದ್ದರು. ಎಷ್ಟೊತ್ತು ಅಜ್ಜಿ ಹತ್ರ ಮಾತಾಡ್ಕೊಂಡು ಕೂತಿದ್ರಂತೆ, ಬಂದಿದ್ದರು. ಹಂಗಾಗಿ ನಾವು ಪಾಯಿಂಟ್ ಮಾಡಿಕೊಂಡು ಗುರ್ತಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಣ್ಣನ್ನು ಹಾಕಿ ಹೋಗ್ತಾಯಿದ್ವಿ. ಯಾಕಂದರೆ ನಾಳೆ ಗುಂಡಿ ಹೊಡ್ಯಕ್ಕೆ ಬರ್ತಾರಲ್ವ, ಹಂಗಾಗಿ ಇವಾಗಲೇ ಪಾಯಿಂಟ್ ಮಾಡೀವಿ. ಇನ್ನು ತುಂಬ ಸಂಜೆ ಆಗಿತ್ತು, 5:30 6 ಗಂಟೆ ಆಗಿತ್ತು. ಸೊ ಹಂಗಾಗಿ ಇವತ್ತು ಅಣ್ಣನ ಬರ್ಡೇ ಬೇರೆ ಇತ್ತಲ್ವ, ಹಂಗಾಗಿ ಬೇಗನೆ ಬಂದ್ವಿ ಊರಿಗೆ. ಇವತ್ತು ಚಿಕನ್ ತೊಗೊಂಬಂದಿದ್ರು ಮನೇಲಿ ಅಪ್ಪ. ಚಿಕನ್ ಫ್ರೈ ಮಾಡಿಬಿಟ್ಟು ಬಿರಿಯಾನಿನ ಮಾಡಿದ್ವಿ. ಸ್ಮೆಲ್ಲಿಗೆ ನಮ್ಮ ಮನೆ ತುಂಬ ನಾಯಿಗಳೇ ಇದ್ದಾವೆ. ನಮ್ಮ ಪಿಂಟು ಅಂತೂ ನಮ್ಮ ಲಕ್ಕಿನ ಒಳಗಡೆನೇ ಬಿಡ್ತಾ ಇಲ್ಲ, ಅದು ಅಲ್ಲೇ ಬಾಗಿಲಲ್ಲೇ ಕಡಿಯೋಕ್ಕೆ ಹೋಗ್ತಾ ಇತ್ತು. ನಾವು ನಿಜವಾಗ್ಲೂ ನಮ್ಮ ಲಕ್ಕಿ ಅಂದರೆ ನಂಗೆ ತುಂಬಾ ಇಷ್ಟ. ಯಾಕಂದರೆ ಪಿಂಟುಗಿನ್ನ ಲಕ್ಕಿನೇ ಮುಂಚೆ ನಾವು ಸಾಕಿದ್ದಲ್ವ. ಸೊ ಹಂಗಾಗಿ ಹೊಸ ನಾಯಿ ಬಂತು ಅಂತ ಹೇಳ್ಬಿಟ್ಟು ಹಳೆ ನಾಯಿನ ಮರಿಬಾರ್ದು ಯಾವತ್ತು. ಅದರಿಂದ ನಾವು ತುಂಬಾ ಖುಷಿಯಾಗಿದ್ವಿ, ತುಂಬ ಚೆನ್ನಾಗಿ ಅದು ನಮ್ಮ ಜೊತೆ ಮೆಮೊರಿಯಾಗಿತ್ತು. ಸೊ ಅಣ್ಣನ ಬರ್ಡೇನೂ ಸಹ ಮುಗೀತು ಇವತ್ತು ನೈಟು. ಇನ್ನು ಬೆಳಗ್ಗೆ ಎದ್ದು ಅಲ್ಲಿ ನಮ್ಮ ಹೊಲದಲ್ಲಿ ನೀರು ಕುಡಿದ್ಬಿಟ್ಟು ಸ್ವಲ್ಪ ತುಂಬಾ ತುಂಬಾ ನೆಗಡಿ ಕೆಮ್ಮಾಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಮನೆಯವರು ಕಿರ್ನಾಲ್ಗೆ ಬಿದ್ದಿರುತ್ತೆ ಅಂತ ಹೇಳ್ಬಿಟ್ಟು ನೆತ್ತಿ ಕೂದಲನ್ನ ಸ್ವಲ್ಪ ಕಿತ್ತರು. ಈ ರೀತಿಯಾಗಿ ನಾವು ಬೆಳಗಿನ ಜಾವ ಎದ್ದು ಏನು ತಣ್ಣೀರು ಏನು ಮುಟ್ದಲೇ ನಾವು ನೆತ್ತಿ ಕೂದಲನ್ನ ಕೀಳಿಸ್ಕೊಳ್ಳೋದ್ರಿಂದ ಆದಷ್ಟು ಬೇಗ ನಮ್ಮ ಕೆಮ್ಮು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಮ್ಮ ಮನೆಯವರು ಸಹ ಕಿತ್ತರು. ಇನ್ನು ಇದು ನೆಕ್ಸ್ಟ್ ಮಾರನೇ ದಿನದ್ದು ಲಾಗುನು ಕಂಟಿನ್ಯೂ ಆಗಿರುತ್ತೆ. ಇಲ್ಲಿ ನಿನ್ನೆ ಪೂರ್ತಿ ಮೇಗಳು ಗದ್ದೆಯಲ್ಲಿ ಮಾಡಿದ್ದಾಯಿತು ಡ್ರಿಪ್. ಇನ್ನು ಕೆಳಗಡೆ ಗದ್ದೆಯಲ್ಲಿ ನಾವು ಡ್ರಿಪ್ ಮಾಡಬೇಕಾಗಿತ್ತು. ಅಂದರೆ ಮನೆ ಪಕ್ಕದಲ್ಲೇ ಸ್ವಲ್ಪ ಖಾಲಿ ಜಾಗ ಇದೆ. ಸೊ ಹಂಗಾಗಿ ಅದನ್ನು ಸಹ ಫುಲ್ಫಿಲ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಡ್ರಿಪ್ ಮಾಡೋಣ ಅಂತ ಹೇಳ್ಬಿಟ್ಟು ಪೈಪೆಲ್ಲ ತಂದಿದ್ವಲ್ವ, ಅದನ್ನೆಲ್ಲ ನಾನೇ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ನನ್ನ ಮಗ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ದೆ. ಇವತ್ತು ಶನಿವಾರ, ಅಂದರೆ ಹಾಫ್ ಡೇ ಇತ್ತು ಕ್ಲಾಸು. ಹಂಗಾಗಿ ಇವನು ಹಾಫ್ ಡೇ ಕ್ಲಾಸ್ ಮುಗಿಸ್ಕೊಬಂದು ಕೆಲಸ ಮಾಡ್ತಿದ್ದಾನೆ. ಮಕ್ಕಳಿಗೆ ಇವಾಗಿಂದ ಚಿಕ್ಕದ್ರಲ್ಲೇ ನಾವು ಕಷ್ಟ ಸುಖನ ಎಲ್ಲ ಎರಡನ್ನೂ ತೋರಿಸ್ಬೇಕು. ಸುಮ್ಮನೆ ಬರೀ ಸುಖದಲ್ಲೇ ಬೆಳೆಸ್ಬಾರ್ದು ಯಾವತ್ತೂ, ಮುಂದೆ ಅವ್ರಿಗೆ ತುಂಬಾ ಕಷ್ಟ ಆಗಬಾರ್ದಲ್ವಾ. ಇವತ್ತಿಂದ ನಾವು ಚಿಕ್ಕದ್ರಿಂದನೇ ನಾವು ಕಷ್ಟ ಏನು ಸುಖ ಏನು, ಮನೆ ಕೆಲಸ ಹೊಲದ ಕೆಲಸ ಎಲ್ಲನೂ ಅವ್ರಿಗೆ ಪರಿಚಯ ಮಾಡಿಸಿದ್ರೆ ಅವರು ಮುಂದೆ ಅವ್ರಿಗೆ ಸಹ ಎಲ್ಪ್ ಆಗುತ್ತೆ, ಅವರು ಸೋಂಬೇರಿಗಳಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರ ಕೈಲೂ ಕೆಲಸ ಮಾಡಿಸ್ತಾ ಇದ್ದೀನಿ ನಾನು. ನಮ್ಮ ಮನೆಯವರು ಡ್ರಿಪ್ ಎಲ್ಲ ಮಾಡಿದ್ದಾಯ್ತಲ್ವ, ಇದಕ್ಕೆ ಕನೆಕ್ಟ್ರನ್ನ ಸಿಗಿಸ್ಬೇಕಾಗಿತ್ತು. ಸೊ ಇವತ್ತು ನೀರು ಬಿಟ್ಟು ನೆನೆಸ್ಬೇಕಾಗಿತ್ತು. ಗುಂಡಿ ಹೊಡೆಯಕ್ಕೆ ಬರ್ತೀನಿ ಅಂತ ಹೇಳಿದರು, ಬಂದಿದ್ದರು ಪಾಪ. ಅವರು ಹರಿತಾ ಇಲ್ಲ ಅಂತೇಳಿ ಯಾಕೆ ನಾಳೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದರು. ಸೊ ಹಂಗಾಗಿ ನಾವು ನ್ಯಾಟ್ರಲ್ ಪೈಪ್ಗೆ ಅವನ್ನೆಲ್ಲ ಸಿಕ್ಸ್ಬಿಟ್ಟು ನೀ ಗುಂಡಿ ನೆನೆಸ್ಬಿಟ್ಟು ಆಮೇಲೆ ಅಲ್ಲಿ ನೆಲ ನೆನೆಸ್ಬಿಟ್ಟು ಗುಂಡಿ ಹೊಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದ್ದೀವಿ ನೋಡಿ. ಇದು ಡ್ರಿಪ್ ಮಾಡಬೇಕಂದ್ರೆ ಈ ಥರ ಬಿಟ್ಟು ಬರುತ್ತೆ ನೋಡಿ. ಬಿಟ್ಟು ನಾನೇನು ಕೊರ್ದಿಲ್ಲ, ನಮ್ಮ ಮನೆಯವ್ರು ಕೊರ್ದಿದ್ದಾರೆ. ಸೊ ಸುಮ್ಮನೆ ಒಂದು ಶಾಂಪಲ್ ತೋರಿಸ್ತೀನಿ ಅಷ್ಟೇ. ಈ ಬಿಟ್ಟಿನಿಂದ ನಾವು ಈ ಪೈಪನ್ನು ಒತ್ತಿ ಹಿಡಿದ್ಬಿಟ್ಟು ಪಾಯಿಂಟ್ ಮಾಡಿ ಬಿಗ್ಗಿಯಾಗಿ ಈ ಥರ ರೊಟೇಟ್ ಮಾಡಿದ್ರೆ ಅದು ಹೋಲಾಗುತ್ತೆ. ಸೊ ಆ ಹೋಲಿಗೆ ಈ ರೀತಿ ವಾಷರ್ ಬರುತ್ತೆ. ಈ ರೀತಿ ವಾಷರ್ ಹಾಕ್ಬಿಟ್ಟು ಒಂದು ಕನೆಕ್ಟ್ರ್ ಬರುತ್ತೆ ನೋಡಿ, ಈ ಥರ ಉದ್ದಕ್ಕಿರುತ್ತೆ ಕನೆಕ್ಟ್ರು. ಆ ಕನೆಕ್ಟ್ರನ್ನ ಹಾಕ್ಬಿಟ್ಟು ನಾವು ಅದಕ್ಕೆ ಪೈಪ್ನ ಸಿಕ್ಸಿದ್ರೆ ಅದರಿಂದ ನೀರು ಬರುತ್ತೆ. ಸೊ ಇದನ್ನೇ ಡ್ರಿಪ್ ಅಂತ ಹೇಳೋದು. ಇನ್ನು ಸುಮಾರು ಸಂಜೆ 6:30 ಆಗಿಬಿಟ್ಟಿತ್ತು ನೋಡಿ, ಇಲ್ಲೇ ಕತ್ಲಾಗೋಗಿದೆ. ಆದರೂ ನಮ್ಮ ಮನೆಯವ್ರು ಎಷ್ಟೊತ್ತನಾಗಲಿ ಬಿಡಬಾರ್ದು, ನಾಳೆ ಒಂದೇ ದಿನವೇ ಇರೋದು, ಇವತ್ತೆಲ್ಲ ಮುಗಿಸ್ಬಿಟ್ಟು ನಾಳೆ ಕಂಟಿನ್ಯೂ ಮಾಡ್ಕೊಳ್ಳೋಣ, ಗುಂಡಿ ಹೊಡೆಯಕ್ಕೆ ಬರ್ತಾರೆ, ಮತ್ತು ಯಾವುದೇ ಕಾರಣಕ್ಕೂ ಗಿಡ ಇಕ್ಕದು ನಿಲ್ಲಿಸ್ಬಾರ್ದು ಅಂತ ಹೇಳ್ಬಿಟ್ಟು ಪಾಪ ನಮ್ಮ ಮನೆಯವರು ಕತ್ಲಾದ್ರು ಬಿಡಲಿಲ್ಲ. ನನ್ನ ಮಕ್ಕಳು ಅಷ್ಟೇ, ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಇನ್ನು ನಾವು ಸಂಜೆ ಆಗಿತ್ತಲ್ವ, ಊರಿಗೆ ಹೋಗೋಣ ಅಂತಂದ್ಬಿಟ್ಟು ಹೊರಟ್ವಿ. ಇನ್ನು ಅಜ್ಜಿ ಸಮೇತ ಊಟ ಮಾಡಿ ಹೋಗಿರಂತೆ, ಇಲ್ಲೇ ಇರ್ರಿ ಅಂತ ಹೇಳಿದ್ರು. ಸೊ ನಾವು ಇಲ್ಲಿ ಅಲ್ಲಿ ಯಾಕೆ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಅಂತ ನೀವು ಅಂದ್ಕೋತೀರಾ? ಇದು ಗಂಡನ ಮನೆ, ನಾವು ಹೋಗಿ ಉಳ್ಕೊಳ್ಳೋದು ಅಮ್ಮರ ಮನೇಲಿ. ಅದಕ್ಕಾಗಿ ನಿಮಗೆ ಸ್ವಲ್ಪ ಆ ಊರು ಈ ಊರು ಅಂತ ಕನ್ಫ್ಯೂಸ್ ಆಗುತ್ತೆ. ನಮ್ಮ ಗಂಡನ ಮನೆ ಬಂದುಬಿಟ್ಟು ಇದು ರಾಗ್ಲಹಳ್ಳಿ ಅಂತ. ನಮ್ಮ ಅಪ್ಪನ ಮನೆ ಬಂದುಬಿಟ್ಟು ಎಲ್ಪೇನಹಳ್ಳಿ. ಸೊ ನಾವು ಯಾವಾಗಲೂ ತವ್ರ ಮನೆ, ನಮ್ಮ ಅಪ್ಪನ ಮನೆಗೆ ಹೋಗ್ತೀವಿ. ಯಾಕಂದರೆ ಮಕ್ಕಳನ್ನ ಅಲ್ಲೇ ಬಿಟ್ಟಿರೋದ್ರಿಂದ ಜಾಸ್ತಿ ಅಲ್ಲೇ ಇರ್ತೀವಿ. ಸೊ ಇದು ಮತ್ತೆ ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ, ಯಾಕಂದರೆ ಇದು 3 ಡೇಸ್ ಲಾಗ್ ಆಗಿರುತ್ತೆ. ಹಂಗಾಗಿ ದಯವಿಟ್ಟು ಯಾರೂ ಬೇಜಾರಾಗಬೇಡಿ, ಹಾಕಿದ್ದನ್ನೇ ಹಾಕ್ತಾರೆ, ತೋರಿಸಿದ್ದನ್ನೇ ತೋರಿಸ್ತಿದ್ದಾರೆ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, 3 ದಿನದ್ದು ಇದು ಲಾಗ್ ಕಂಟಿನ್ಯೂ ಆಗಿದೆ. ಇದು ಕೊನೆ ದಿನದ್ದು, ಅಂದರೆ ಭಾನುವಾರದ್ದಿದು. ಸೊ ಹಂಗಾಗಿ ಇವತ್ತು ಅಂತೂ ಇಂತೂ ಇಷ್ಟು 2 ದಿನ ನಾವು ಪಟ್ಟ ಕಷ್ಟಕ್ಕೆ ಶ್ರಮ ಸಿಗುವಂಥ ಸಮಯ ಬಂದೇ ಬಂತು. ಅಂದರೆ ಎಷ್ಟೋ ದಿನಗಳ ಕನಸು ಇವತ್ತು ನನಸಾಗ್ತಾ ಇದೆ. ನಾವು ಒಬ್ಬ ತಾಯಿ ಹೇಗೆ ತನ್ನ ಗರ್ಭದಲ್ಲಿ ತನ್ನ ಮಗುನ 9 ತಿಂಗಳು ಹೊತ್ತು ಎತ್ತು ಸಾಕಿ ಈ ಭೂಮಿಗೆ ತಂದು ಆ ಮಗುವಿಗೆ ಹೇಗೆ ಈ ಸಮಾಜದಲ್ಲಿ ಒಂದು ಸ್ಥಾನಮಾನನ ಕೊಟ್ಟು ಕಾಪಾಡ್ತಾಳೋ, ಅದೇ ರೀತಿ ನಮಗೆ ಈ ಭೂಮಮ್ಮ ತಾಯಿನೂ ಅಷ್ಟೇ ನಮಗೆ ಜೀವಕ್ಕೆ ಜೀವನಕ್ಕೆ ಆಧಾರವಾಗಿ ನಮಗೆ ಫಲನ ಕೊಡ್ತಾಳೆ. ಸೊ ಹಂಗಾಗಿ ತಾಯಿಗೆ ನಾವು ಯಾವತ್ತೂ ಫಸ್ಟು ದೇವ್ ಮೂಲೆಯಿಂದನ ನಾವೇನು ಫಲ ಇಡಬೇಕು ಅಂತ ಅಂದ್ಕೊಂಡಿದ್ದೀವೋ ಆ ಫಲನ ದೇವ್ ಮೂಲೆ ಕಡೆಯಿಂದನ ಇಟ್ಟು ಪೂಜೆನ ಮಾಡಬೇಕು. ಅಂದರೆ ಭೂಮಿ ತಾಯಿಗೆ ನಾವು ನಮಸ್ಕಾರನ ಮಾಡಿಕೊಂಡು ಆ ನಂತರ ನಾವು ಗಿಡಗಳನ್ನ ಇಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನು ನನ್ನ ಮಗನ ಹೆಸರಿಗೆ ಆಗಿ ಬಂದಿತ್ತು. ಸೊ ಇವತ್ತು ಅಮಾವಾಸ್ಯೆ. ಇನ್ನೊಂದು ವಿಷಯ ಹೇಳಬೇಕು, ನಾವು ಯಾವುದೇ ಕಾರಣಕ್ಕೂ ಅಡಿಕೆ ಗಿಡನ ಇಡಬೇಕಂದ್ರೆ ಅಮಾವಾಸ್ಯೆ ದಿನವೇ ಇಡಬೇಕಂತೆ, ಅದು ತುಂಬ ಒಳ್ಳೆಯದಂತೆ, ಶ್ರೇಯಸ್ಸು ಅಂತ ಹೇಳ್ತಾರಂತೆ. ಸೊ ಹಂಗಾಗಿ ನನಗೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ, ಯಾಕಂದರೆ ನಾವೆಂದೂ ಈ ಥರ ಅಡಿಕೆ ಗಿಡನಾಗಲಿ ಏನೂ ಇಕ್ಕಿಲ್ಲ, ಇದೇ ಫಸ್ಟ್ ಟೈಮ್ ಇಡ್ತಾ ಇರೋದು. ಸೊ ಹಂಗಾಗಿ ಈ ಥರ ಏನಾದರೂ ಒಂದು ಫಲನ ಇಡಬೇಕಂದ್ರೆ ಗೊತ್ತಿರೋರನ್ನ ಕೇಳಿ ತಿಳ್ಕೊಂಡು ನಾವು ಇಡಬೇಕಲ್ವ. ಸೊ ಹಂಗಾಗಿ ನಮಗೂ ಯಾರೋ ಹೇಳಿದ್ರು, ಮೊದಲನೇ ಸತಿ ನೀವು ಗಿಡ ಇಡಬೇಕಂದ್ರೆ ಅಮಾವಾಸ್ಯೆ ದಿನವೇ ಇಡಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ಅದ್ರ ಜೊತೆಗೆ ಇನ್ನೊಂದು ಹೇಳಿದ್ರು, 5 ಗಿಡನ ಇಡಬೇಕು ಅಂತ ಹೇಳಿದ್ರು. ಸೊ ನಮಗೆ ಗೊತ್ತೇ ಇರಲಿಲ್ಲಲ್ವ, ಹಂಗಾಗಿ ನಾವು ಒಂದು ಗಿಡ ಮಾತ್ರ ತಂದಿದ್ರು. ಸೊ ನಾವು ಗಿಡನ ಊರಲ್ಲಿ ಬೆಳೆಸಿರೋದ್ರಿಂದ ಇನ್ನೂ ನಾವು ಗಿಡ ತಂದಿಲ್ಲ. ಯಾಕಂತಂದರೆ ನಾವು ಗಿಡನ ಎತ್ತಿದ ತಕ್ಷಣವೇ ಇಡಬೇಕು. ಗುಂಡಿ ಹೊಡೆಯೋರು ಬೇರೆ ಈಗ ಬರ್ತೀವಿ ಆಗ ಬರ್ತೀವಿ ಅಂತ ಬೇರೆ ಹೇಳ್ತಾ ಇದ್ರಾ. ಹಂಗಾಗಿ ನಮಗಿದ್ದಿದ್ದು ಇವತ್ತೊಂದೇ ದಿನ ರಜೆ. ಸೊ ಹಂಗಾಗಿ ನಾವು ಗಿಡನ ಎತ್ಕೊಂಬಂದರೆ ಇವ್ರು ಗುಂಡಿ ಹೊಡೆಯೋಕೆ ಬಂದಿಲ್ಲ ಅಂದರೆ ಮತ್ತೆ ನಾವು ನೆಕ್ಸ್ಟ್ ವಾರ ಬರೋ ತನಕ ಗಿಡ ಬೇಗ ಹಾಳಾಗೋಗ್ಬಿಡುತ್ತವೆ ಅಂತ ಹೇಳ್ಬಿಟ್ಟು, ಒಣಗೋಗ್ತವೆ ಅಂತ ಹೇಳ್ಬಿಟ್ಟು ನಾವು ಗಿಡನ ತಂದಿರಲಿಲ್ಲ. ಶಾಸ್ತ್ರಕ್ಕೆ ಪೂಜೆ ಮಾಡೋಕ್ಕೆ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದನ್ನು ಮಾತ್ರ ತೊಗೊಂಬಂದಿದ್ವಿ. ಸೊ ಇಲ್ಲಿ ಪೂಜೆ ಮಾಡುವಾಗ ಹೇಳಿದ್ರು 5 ಗಿಡನ ಇಡಬೇಕು ಅಂತ. ಸೊ ಏನು ಮಾಡೋಕ್ಕಾಗುತ್ತೆ, ಗಿಡ ಇನ್ನೂ ತಂದಿರಲಿಲ್ಲ. ಸರಿ, ಇನ್ನೂ ಟೈಮ್ ಇತ್ತು, ಅಷ್ಟೊತ್ತಿಗೆ ಗುಂಡಿ ಹೊಡೆಯೋರು ಬಂದರೆ ಅಷ್ಟೊತ್ತಿಗೆ ತಂದುಬಿಟ್ಟು ಇಟ್ಟು ಪೂಜೆನ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವರು ಹೇಳಿದ್ರು. ಅಷ್ಟರಲ್ಲಿ ಸೆಡೆ ಗಿಡ ಅಂತ ಒಂದು ಲಾಗ್ ಮಾಡಿದ್ದೆ ನಿಮಗೆ. ಅಗಸೆ ಗಿಡ ಯಾವುದು, ಸೆಡೆ ಗಿಡ ಯಾವುದು ಅಂತ ತುಂಬ ಕನ್ಫ್ಯೂಷನ್ ಇತ್ತು ಅಂತ ಹೇಳಿದ್ರಲ್ವ. ಸೊ ಹಂಗಾಗಿ ಅದನ್ನು ಲಾಗ್ ಮಾಡಿದ್ದೆ. ಸೊ ಇದೇ ಸೆಡೆ ಗಿಡ ಅಂದರೆ ಅದ್ರ ಕಾಯಿನ ಕಿತ್ಕೋಬೇಕಾಗಿತ್ತು, ಸೆಡೆಕಾಯಿ ಬೇಕಾಗಿತ್ತು. ಹಂಗಾಗ್ಬಿಟ್ಟು ಸೆಡೆಕಾಯಿನ ಕಿತ್ಕೊಳ್ಳೋಣ ಅಂತ ಈಗ ಕಿತ್ಕೋತಾ ಇದ್ದೀನಿ ನೋಡಿ. ಈ ರೀತಿಯಾಗಿರುತ್ತೆ ಸೆಡೆಕಾಯಿ. ಇದರಿಂದ ಬಸ್ಸಾರನ್ನ ಮಾಡ್ಕೋಬೋದು. ಇದೇನಪ್ಪ ಬೆನಿಫಿಟ್ಸ್ ಅಂತಂದರೆ, ಈಗ ಮಕ್ಕಳಿಗೆ ಕಿರುಮೆ ಹುಳ ಜಾಸ್ತಿ ಇರ್ತವೆ ಚಿಕ್ಕ ಮಕ್ಕಳಿಗೆ, ಸೊ ದೊಡ್ಡವ್ರಿಗೂ ಇರ್ತವೆ. ಸೊ ಇದು ಕಿರುಮೆ ಹುಳಕ್ಕೆ ರಾಮಬಾಣನ ಅಂತಲೇ ಹೇಳ್ಬೋದು. ಹಂಗಾಗಿ ಇವತ್ತಿನ ಊಟಕ್ಕೆ ಸೆಡೆಕಾಯಿ ಬಸ್ಸಾರು ಮಾಡೋಣ ಅಂತ ಕಿತ್ಕೊಂಡ್ವಿ. ಆದರೆ ಇವತ್ತು ಗುಂಡಿ ಹೊಡ್ಯಕ್ಕೆ ಬಂದಿದ್ದರು. ಅವ್ರಿಗೆ ಊಟ ಮಾಡೋಕ್ಕೆ, ಅದೇ ಅಡುಗೆ ಮಾಡೋಣ ಅಂತ ಕೇಳಿದೆ ಊಟಕ್ಕೆ. ಅವರಿಲ್ಲ, ನಾವು ಊಟ ಮಾಡ್ಕೊಬಂದಿದ್ವಿ, ಬೇಡ ಅಂತ ಹೇಳಿದ್ರು. ಸೊ ಹಂಗಾಗಿ ಸೆಡೆಕಾಯಿ ಬಸ್ಸಾರು ಮಾಡಲಿಲ್ಲ, ಅದು ನನಗೆ ಎತ್ತಿಟ್ಟಿದ್ದೀನಿ. ನೋಡಿ, ಈಗ ಗುಂಡಿ ಹೊಡಿತಾ ಇದ್ದಾರೆ. ಈ ರೀತಿ 6 ಅಡಿಗೊಂದು ಪಾಯಿಂಟ್ ಮಾಡಿದ್ದೀವಿ ನಾವು. ಗುಂಡಿನ ಹೊಡಿತಾ ಇದ್ದಾರೆ. ಈ ರೀತಿ ಗುಂಡಿ ಹೊಡ್ಕೊಡೋದ್ರಿಂದ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾವೇ ಗುಂಡಿನ ತೆಗಿಬೋದಾಗಿತ್ತು, ಆದರೆ ಗುಂಡಿ ನಾವು ತೆಗಿಯೋಕೆ ಹೋದರೆ ಏನಾಗುತ್ತೆ ಅಂತಂದರೆ, ಸೇವಂತಿಗೆ ಗಿಡ ಹಾಕಿದ್ವಿ. ಸೊ ನಾವು ಸೆಲ್ಕೆ ಗುದ್ಲಿನ ಯೂಸ್ ಮಾಡೋದ್ರಿಂದ ಗಿಡಗಳು ಸುತ್ತ ಇರೋ ಗಿಡಗಳು ಹೋಗ್ತವೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಈ ರೀತಿಯಾಗಿ ಗುಂಡಿ ಹೊಡೆಯೋರನ್ನ ಕರೆಸಿದ್ರು. ಅವ್ರ ಪಾಪ ಗುಂಡಿನ ಹೊಡ್ಕೊಟ್ರು. ಒಂದು ಗುಂಡಿಗೆ 10 ರೂಪಾಯಿ ಅಂತೆ. ಸೊ ಹಂಗಾಗಿ 10 ರೂಪಾಯಿನಂತೆ ಹೊಡೆದು ಕೊಟ್ಟು ಹೋದರು ಅವರು. ಇನ್ನು ನಮ್ಮ ಹೊಲದಲ್ಲಿ ಬರೋಕ್ಕೆ ಜಾಗ ಇರಲಿಲ್ಲ ಟೆಂಪೋ. ಸೊ ಹಂಗಾಗಿ ಅಷ್ಟು ದೂರದಿಂದನ ತುಂಬಿಕೊಂಡು ತಗೊಬಂದಿದ್ದಾಯಿತು ನಾವು. ಇಲ್ಲಿ ಅಪ್ಪ ಅಮ್ಮ ಊರಲ್ಲಿ ಬೆಳೆಸಿದ್ವಿ ಅಂತ ಹೇಳಿದ್ದೆ ಅಲ್ವಾ? ಸೊ ಊರಿಂದನೇ ಪಾಪ ಟಂಪ ಮಾಡಿಬಿಟ್ಟು ಅಡಿಕೆ ಗಿಡನೆಲ್ಲ ತುಂಬಿ ಕಳಿಸ್ತಿದ್ದಾರೆ ಅವರು. ಪಾಪ ನಮಗೋಸ್ಕರ ಅವರು ತುಂಬಾ ಕಷ್ಟನ ಪಟ್ಟಿದ್ದಾರೆ. ನೋಡಿ, ನಮ್ಮ ಅಣ್ಣನೂ ಅಷ್ಟೇ, ಅವನಿಗೂ ರಜೆ ಇತ್ತಲ್ವ, ಹಂಗಾಗಿ ಅವನು ಒಳಗಡೆ ಕೂತ್ಕೊಂಡು ಇವ್ರಿಗೆ ತಂದು ಕೊಟ್ಟಿರೋಂಥ ಗಿಡಗಳನ್ನೆಲ್ಲನ ಜೋಡಿಸ್ಕೋತಾ ಇದ್ದಾನೆ. ಇನ್ನು ಗಿಡನೆಲ್ಲ ತುಂಬಿಕೊಂಡು ಊರಿಗೆ ಬಂದರು. ಸೊ ತುಂಬ ದೂರದಿಂದ ನಾವು ಎತ್ಕೊಂಬಂದಿದ್ದಾಯಿತು ಗಿಡಗಳನ್ನೆಲ್ಲನ. ಇನ್ನು ನಾವು ಗಿಡನ ನಾವೇ ಬೆಳೆಸ್ಬಿಟ್ಟು ಇಡೋದ್ರಿಂದ ಏನು ಬೆನಿಫಿಟ್ ಅಂತ ಅಂದರೆ, ನಮಗೆ ಖರ್ಚು ಕಡಿಮೆ ಆಗುತ್ತೆ. ಮೇಯ್ನು ಗಿಡನ ಈಗ 50 ರೂಪಾಯಿ ಇಲ್ಲ ಅಂದರೆ ಗಿಡ ಯಾರೂ ಕೊಡಲ್ಲ. ಒಂದು ಗಿಡದ ಬೆಲೆ 50 ರೂಪಾಯಿ ಇದ್ದೇ ಇರುತ್ತೆ. ಅದು ತುಂಬ ಚೆನ್ನಾಗಿರೋಂಥ ಗಿಡದಾದರೆ 50 ರೂಪಾಯಿ ಇರುತ್ತೆ. ಇಲ್ಲಾಂದ್ರೆ ಸುಮಾರಾಗಿ ಸಿಂಪಲ್ಲಾಗಿ ಅಂತ ಅಂದರೆ ಒಂದು 35 ರೂಪಾಯಿ, 40 ರೂಪಾಯಿಗೆಲ್ಲ ಸಿಗುತ್ತೆ. ಸೊ ಇದು ತುಂಬ ಚೆನ್ನಾಗಿತ್ತು ನಮ್ಮ ಗಿಡಗಳು. ಹಂಗಾಗಿ ನಮ್ಮ ಮನೇಲಿ ನಮ್ಮ ಅಪ್ಪನೇ ಬೆಳೆಸಿ ಕೊಟ್ಟಿದ್ದರು. ಹಂಗಾಗಿ ನಮಗೆ ಸ್ವಲ್ಪ ಖರ್ಚು ಕಡಿಮೆ ಅನ್ನಿಸ್ತು. ಸೊ ಯಾರೇ ಆಗಲಿ ಇಕ್ಕದ 2 ದಿನ ಲೇಟ್ ಆದರೂ ಪರವಾಗಿಲ್ಲ, ತಡ ಆದರೂ ಪರವಾಗಿಲ್ಲ, ನಿಮಗೆ ಗೊತ್ತಿರೋ ಅಂತಹ ತಳಿನ ತಂದುಬಿಟ್ಟು, ಗೌಟನ್ನ ತಂದುಬಿಟ್ಟು ಬೆಳೆಸ್ಬಿಟ್ಟು ನಾವು ಇಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾವು ಅಡಿಕೆ ಗಿಡ ಇಕ್ಕೋದು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ನಾವು ನೋಡಿ, ನಾವೇ ಮನೆ ಜನ ಎಲ್ಲ ಸೇರಿಕೊಂಡು ಅಡಿಕೆ ಗಿಡನ ಇಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಯಾರನ್ನೂ ಕೂಲಿಯವ್ರನ್ನ ಕರ್ಕೊಂಡಿಲ್ಲ, ಹೆಣ್ಣಾಳಾಗಲಿ ಗಂಡಳನ್ನಾಗಲಿ ಕರ್ಕೊಂಡಿಲ್ಲ. ಗುಂಡಿ ಹೊಡೆಯೋಕೆ ಮಾತ್ರ ಬಂದಿದ್ದಾರೆ ಅಷ್ಟೇ. ಇನ್ನು ಇದು ಇವತ್ತಿನ ನನ್ನ ಲಾಗ್ ಆಗಿತ್ತು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಸಹ ನೀವು ಕಾಮೆಂಟಲ್ಲಿ ತಿಳಿಸಿ ನನಗೆ. ಇನ್ನು ಏನಾದರೂ ನಾನು ಹೇಳೋದ್ರಲ್ಲಿ ಮಿಸ್ಟೇಕ್ ಮಾಡಿದರೆ I am very sorry. Thank you all, bye, take care.